ಸೊ ಮೊದಲ ಕಾಡಾನೆ ಆಯಿತು, ಎರಡನೇ ಕಾಡಾನೆ ಆಯಿತು, ತಣ್ಣೀರ್ ಮತ್ತು ಮಾರ್ಟಿನ್ ಕಾಡಾನೆ ಸೆರೆಯಾಯಿತು. ಈಗ ಮೂರನೇ ಕಾಡಾನೆ ಯಾವುದು ಅಂತ ಎಲ್ಲರಿಗೂ ಕೂಡ ಕುತೂಹಲ ಸ್ಟಾರ್ಟ್ ಆಗಿರುತ್ತೆ. ಸೊ ಮೂರನೇ ಕಾಡಾನೆ ಯಾವುದಪ್ಪ ಅಂದರೆ ಎರಡು ಚಾಯ್ಸನ್ನು ಇಟ್ಕೊಂಡಿದ್ದಾರೆ. ಅಡ್ಕಂಬಡ್ಕ ಅಂತ ಒಂದು ಕಾಡಾನೆ ಇದೆ, ಅದು ಕೂಡ ಒಂಟಿ ಸಲಗ, ತುಂಬಾನೇ ದೈತ್ಯ ಮತ್ತು ಸ್ಟ್ರಾಂಗ್ ಆಗಿರುವಂತಹ ಒಂಟಿ ಸಲಗ. ಜೊತೆಗೆ ಕರಡಿ ಕಾಡಾನೆ, ತುಂಬಾ ಜನರಿಗೆ ಗೊತ್ತೇ ಇರುತ್ತೆ ಕರಡಿ ಕಾಡಾನೆ. ಅದು ಸಕಲೇಶ್ಪುರ ಆಲೂರು ಭಾಗದಲ್ಲಿ ಓಡಾಡ್ತಿರುತ್ತೆ. ಕರಡಿ ಅಂತ ತುಂಬಾನೇ ಹೆಸರುವಾಸಿ. ನೋಡೋಕ್ಕೆ ಒಂದು ರೀತಿಯಲ್ಲಿ ಫುಲ್ ಬ್ಲ್ಯಾಕ್ ಆಗಿರುತ್ತೆ, ಕಪ್ಪಗೆ ಇರುತ್ತೆ, ಅದಕ್ಕೋಸ್ಕರ ಕರಡಿ ಅಂತಾನೆ ಹೆಸರಿಟ್ಬಿಟ್ಟಿದ್ದಾರೆ. ನೋಡಬೇಕಿದೆ. ಸೊ ಎರಡರಲ್ಲಿ ಯಾವುದನ್ನ ಹಿಡಿತಾರೆ ಅಂತ. ಅಡ್ಕಂಬಡ್ಕ ಅಂತ ಡಿಫ್ರೆಂಟ್ ಆಗಿದೆ ಅಲ್ವಾ ಹೆಸರು? ಹೌದು, ಅಡ್ಕಂಬಡ್ಕ ಅಂತ ಒಂದು ಗ್ರಾಮಸ್ಥರು ಊರಿನವರು ಅಲ್ಲಿ ಒಂದು ಕಾಡಾನೆಗೆ ಹೆಸರನ್ನ ಇಟ್ಟಿದ್ದಾರೆ ಅಡ್ಕಂಬಡ್ಕ ಅಂತ. ಸೊ ಅದು ಕೂಡ ಲಿಸ್ಟ್ನಲ್ಲಿದೆ. ಈ ಎರಡು ಕಾಡಾನೆಯಲ್ಲಿ ಒಂದು ಹಿಡಿಯೋದು ನಾಳೆ ಪಕ್ಕ. ಸೊ ಎಲ್ಲ ತರಬೇತಿಗಳನ್ನು ಕೂಡ ಪಡೆದುಕೊಂಡಿರುವಂಥ ನಮ್ಮ ಆನೆಗಳು ಈಗ ಎಂಟ್ರಿ ಕೊಟ್ಟು ಆಗಿದೆ. ಎರಡು ಕಾಡಾನೆಯನ್ನು ಕೂಡ ಯಶಸ್ವಿಯಾಗಿ ಹಿಡಿದಾಗಿದೆ. ಇವತ್ತು ರೆಸ್ಟ್ನಲ್ಲಿದೆ. ನಾಳೆ ಮತ್ತೊಮ್ಮೆ ಒಂದು ಕ್ಯಾಪ್ಚರ್ಗೆ ಹೊರಡಬೇಕಾಗುತ್ತೆ. ಸೊ ಎಲ್ಲ ತಯಾರಿ ಆಗಿರ್ಬೋದು, ಫುಡ್ ಪ್ರಿಪರೇಷನ್ಸ್ ಆಗಿರ್ಬೋದು, ಟ್ರ್ಯಾಕಿಂಗ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಮೊನ್ನೆ ವಿಡಿಯೋ ನೋಡಿರ್ಬೋದು, ಕರಡಿಯನ್ನ ಟ್ರ್ಯಾಕ್ ಮಾಡ್ಕೊಂಡು ಹೋಗೋಕೆ ಇ ಟಿ ಎಫ್ ಅವ್ರು ಹೋಗಿರ್ತಾರೆ, ಅಂದ್ರೆ ಸಿಬ್ಬಂದಿ ಅವರು ಹೋಗಿರ್ತಾರೆ. ಕರಡಿ ನೋಡಿದ ತಕ್ಷಣ ಬೆರೆಸ್ಕೊಂಡು ಹೋಗ್ಬಿಡ್ತು, ಅಂದ್ರೆ ಅಟ್ಟಿಸ್ಕೊಂಡು ಹೋಗ್ಬಿಡ್ತು. ಏನು ಆ ರೀತಿಯ ಒಂದು ಅಟ್ಟಿಸ್ಕೊಂಡು ಹೋಗ್ಬಿಡ್ತು ಅಂದ್ರೆ ನಿಜಕ್ಕೂ ಅಟ್ಯಾಕ್ ಮಾಡೇ ಬಿಡ್ತು ಅಂದ್ಕೊಂಡ್ವಿ. ಆದ್ರೆ ಅದೃಷ್ಟವಶಾತ್ ಪುಣ್ಯದಿಂದ ಪಾರ ಆಗ್ತಾರೆ, ತಪ್ಪಿಸ್ಕೊಳ್ತಾರೆ ಅರಣ್ಯ ಸಿಬ್ಬಂದಿಯವರು. ಆ ರೀತಿಯ ಒಂದು ಕಾಡಾನೆ ಕರಡಿ ತುಂಬಾನೇ ಬಲಿಷ್ಠವಾದಂಥ ಕಾಡಾನೆ, ತುಂಬಾನೇ ಹೆಸರುವಾಸಿ, ಕೋಪಿಷ್ಠವಾದಂತಹ ಕಾಡಾನೆ. ನೀವು ಕೂಡ ಆಲ್ the best ಅಂತ ವಿಶ್ ಮಾಡಿ Abhimanyu ಟೀಮ್ಗೆ. Abhimanyu ಜೊತೆಗೆ ಸುಗ್ರೀವ, ಮಹೇಂದ್ರ, ಭೀಮಾ, ಧನಂಜಯ, ಅಶ್ವತ್ಥಾಮ, ಹರ್ಷ, ಪ್ರಶಾಂತ್, ಸೊ ಈ ರೀತಿ ಎಂಟು ಆನೆಗಳು ಬಂದಿದೆ. ಸೊ ಕ್ಯಾಂಪ್ನಲ್ಲಿ ಸದ್ಯಕ್ಕೆ ಇವತ್ತು ರೆಸ್ಟ್ ಮಾಡ್ತಿದೆ, ಒಳ್ಳೊಳ್ಳೆ ಊಟಗಳನ್ನು ಕೂಡ ತಗೋತಾ ಇದೆ. ನಾಳೆ ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತೆ ಮೂರನೇ ಕಾಡಾನೆ ಕರಡಿ ಅಥವಾ ಅಡ್ಕಂಬಡ್ಕ ಅಂತ. ನೋಡೋಣ ಯಾವ ರೀತಿಯ ಒಂದು ಕ್ಯಾಪ್ಚರ್ ಆಪರೇಷನ್ ನಡೆಯುತ್ತೆ. ತುಂಬಾನೇ ಮೊದಲ ಒಂದು ಮಾರ್ಟಿನ್ ಅಂತ ಕಾಡಾನೆ ಹಿಡಿದಿದ್ದು ಒಳ್ಳೆ ರೀತಿಯಲ್ಲೂ ಕೂಡ ಕ್ಯಾಪ್ಚರ್ ಆಯಿತು. ಎರಡನೇ ಕಾಡಾನೆ ತಣ್ಣೀರ್ ಅಂತ, ಅದು ಸ್ವಲ್ಪ ಕಷ್ಟಕರವಾಯಿತು. ಐದರಿಂದ ಆರು ಗಂಟೆಗಳ ಕಾಲ ಒಂದು ಕ್ಯಾಪ್ಚರ್ ನಡೆಯುತ್ತೆ, ತುಂಬಾನೇ ಕಷ್ಟಕರ, ತುಂಬಾನೇ ಓಡಾಡುತ್ತೆ, ಐದಾರು ಕಿಲೋಮೀಟರ್ ಕೂಡ ಓಡಾಡುತ್ತೆ, ಅಟ್ಟಿಸ್ಕೊಂಡು ಹೋಗ್ತಾರೆ. ನಂತರ ಒಂದು ಕ್ಯಾಪ್ಚರ್ ಆಪರೇಷನ್ ಸಕ್ಸಸ್ಫುಲ್ ಆಗುತ್ತೆ. ನೋಡೋಣ ನಾಳೆ ಯಾವ ರೀತಿ ಇರುತ್ತೆ ಅಂತ.